ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ವಿವರವನ್ನು ನಿಮ್ಗೆ ಕೊಡ್ತೀನಿ ನಾನು. ಏನು ಇದು ಅದ್ಭುತವಾಗಿರ್ತಕ್ಕಂಥ ವಿವರ ಅಂದರೆ, ಗಂಡ ಹೆಂಡತಿ ಸಮಸ್ಯೆ ಬಹಳಷ್ಟು ಬರ್ತಾ ಇದೆ ಇವಾಗ. ಗಂಡ ಹೆಂಡತಿಗೆ ಏನೋ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ಕಿರಿಕಿರಿ, ವೈಮನಸ್ಸು, ತೊಂದರೆ ಇವೆಲ್ಲವೂ ಬರ್ತಾ ಇದೆ. ಸೊ ಇಂತಹ ಒಂದು ವೈಮನಸ್ಸು, ಕಿರಿಕಿರಿ, ತೊಂದರೆ, ಸಣ್ಣ ಸಣ್ಣ ವಿಷಯಗಳಿಗೂ ತುಂಬ ಗಲಾಟೆ ಮಾಡಿಕೊಂಡು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ಡೈವರ್ಸ್ ತನಕ ಹೋಗ್ಬಿಡೋದು, ಇಂಥದ್ದೆಲ್ಲ ಆಗ್ಬಿಡುತ್ತೆ. ಆವಾಗ ಏನಾಗುತ್ತೆ, ನಿಮ್ಮ ಮಕ್ಕಳಿಗಾಗಲಿ, ನಿಮ್ಗೆ ಮದುವೆ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮ ತಂದೆ ತಾಯಿಗಾಗಲಿ ತುಂಬ ಒಂಥರ ಕಿರಿಕಿರಿ, ತುಂಬ ತೊಂದರೆ. ಹಾಗಾಗಿ ನಿಮಗೆ ಮನಸ್ಸಿದ್ರೆ ನಾನು ಹೇಳುವಂಥ ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಂಡ್ಬಿಟ್ರೆ ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ. ಈ ಒಂದು ಪರಿಹಾರ ಸುಮ್ಮನೆ ಒಂದು ಏನೋ ಒಂದು ಹೇಳುವಂಥ ಪರಿಹಾರ ಅಲ್ಲ, ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ನಿಮ್ಮ ಜೀವನ ತುಂಬ ಒಂದು ಯಶಸ್ಸು, ಅನುಕೂಲ ಕೂಡ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿದ್ರು ಗಂಡ ಹೆಂಡತಿ ಅದೆಲ್ಲ ಕ್ಲಿಯರಾಗಿ ನಿಮಗೆ ಒಳ್ಳೆಯ ಒಂದು ಅನುಕೂಲ ಆಗುತ್ತೆ, ಸಂತೋಷದಿಂದ ಇರ್ತೀರ. ನೋಡಿ, ಕುಜದೋಷದಿಂದ ಗಂಡ ಹೆಂಡತಿಯಲ್ಲಿ ಸಮಸ್ಯೆ ಆಗ್ಬೋದು, ನಾಗದೋಷದಿಂದ ಇರ್ಬೋದು, ಸಾವಿರಾರು ಹೇಳ್ಬೋದು. ನೀವು ಜಾತಕ ತೋರ್ಸೋಕೆ ಹೋದಾಗ ಸಾವಿರಾರು ಹೇಳ್ತಾರೆ. ಆದರೆ ಈ ಒಂದು ಕೆಲಸ ಮಾಡಿಬಿಟ್ರೆ ನಿಮಗೆ ಅದೆಲ್ಲವೂ ಕ್ಲಿಯರ್ ಆಗುತ್ತೆ. ಹಾಗಾದರೆ ಏನು ಈ ಒಂದು ತಂತ್ರ ಅಂತಕ್ಕಂಥ ವಿಚಾರವನ್ನು ನೋಡೋದಾದರೆ, ಈ ಒಂದು ಇಡೀ ಭೂಮಂಡಲದಲ್ಲೇ ಮೊದಲಿಗೆ ಸೃಷ್ಟಿಯಾಗಿರ್ತಕ್ಕಂಥದ್ದು ಕಾಮಧೇನು, ಆಮೇಲೆ ಕಲ್ಪವೃಕ್ಷ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಜೀವಂತ ಪ್ರತ್ಯಕ್ಷವಾಗಿರ್ತಕ್ಕಂಥ ಒಂದು ವಸ್ತು ಯಾವುದು ಅಂತ ಹೇಳಿದ್ರೆ, ಒಂದು ಪ್ರಾಣಿ ಯಾವುದು ಅಂತ ಹೇಳಿದ್ರೆ ಅದು ಹಸು, ಅಂದರೆ ಕಾಮಧೇನು. ಅಂತಹ ಕಾಮಧೇನುವನ್ನು ದೇವತೆಗಳಿಂದ ಋಷಿಗಳಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಪೂಜೆ ಮಾಡಿ ಮಾಡಿದ್ದಾರೆ. ಶಿವನ ವಾಹನ ಕೂಡ ಅದೇ ಆಗಿರುತ್ತೆ. ಹಾಗಾಗಿ ಅಂತಹ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಹಸು ಅಂತ ಏನು ಕರಿತೀವಿ ನಾವು, ಇಂಗ್ಲೀಷಲ್ಲಿ ಕೌ ಅಂತೀವಿ, ಕನ್ನಡದಲ್ಲಿ ಹಸು ಅಂತೀವಿ, ಮತ್ತು ಸಂಸ್ಕೃತದಲ್ಲಿ ಕಾಮಧೇನು ಅಂತೀವಿ. ಈ ಕಾಮಧೇನುವಿನ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡುವಂತಹ ಒಂದು ವಿಧಾನವನ್ನು ಹೇಳ್ತೀನಿ. ಆ ವಿಧಾನದ ಪ್ರಕಾರ ನೀವು ಪೂಜೆಯನ್ನು ಮಾಡಿದಾಗ ನಿಮಗೆ ಅನುಕೂಲ ಆಗುತ್ತೆ. ಇದಕ್ಕೆ ನಿಮಗೆ ಸುಮಾರು ಹನ್ನೊಂದು ಸೋಮವಾರಗಳ ಕಾಲ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಗಂಡ ಹೆಂಡತಿ ಸಮಸ್ಯೆ ದೂರ ಆಗುತ್ತೆ ಒಂದು. ಎರಡನೇದು, ಗಂಡ ಹೆಂಡತಿ ಇಬ್ಬರೂ ಕೂಡ ಸಮವಾಗಿ ಒಂದು ಗ್ರೋತ್ ಅಂದರೆ ಒಂದು ಅಭಿವೃದ್ಧಿಯನ್ನು ತಗೊಳ್ತಾರೆ. ಮೂರನೇದಾಗಿ, ಗಂಡ ಹೆಂಡತಿಗೆ ಯಾವತ್ತೂ ಕೂಡ ಜಗಳ, ವೈಮನಸ್ಸು ಅವೆಲ್ಲ ಬರೋದಿಲ್ಲ. ನಾಲ್ಕನೇದಾಗಿ, ಮನೆಯಲ್ಲಿರುವಂಥ ಸಮಸ್ತ ದರಿದ್ರತೆಗಳು ದೂರ ಆಗುತ್ತೆ. ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕ. ಹಾಗಾದರೆ ಈ ಒಂದು ಹನ್ನೊಂದು ಸೋಮವಾರ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಪ್ರಾತಃ ಕಾಲದಲ್ಲಿ ಎದ್ದು, ಬೆಳಗ್ಗೆ ಎದ್ದು ಗಂಡಂಗೆ ಇಷ್ಟ ಇದೆಯೋ ಇಲ್ವೋ ಹೆಂಡತಿ ಮಾಡಬೇಕು, ಹೆಂಡತಿಗೆ ಇಷ್ಟ ಇದೆಯೋ ಇಲ್ವೋ ಇಲ್ವೋ ಗಂಡ ಮಾಡಬೇಕು, ಇಬ್ಬರಲ್ಲಿ ಯಾರನ್ನೋ ಒಬ್ಬರು ಮಾಡಿ ಎದ್ದು ಬೆಳಗ್ಗೆ ಸ್ನಾನ ಪೂಜೆಗಳನ್ನೆಲ್ಲ ಮಾಡಿಕೊಂಡು ಮೊದಲಿಗೆ ನಿಮ್ಮ ನಿಯರೆಸ್ಟ್ ಇರ್ತಕ್ಕಂಥ ಯಾವುದಾದ್ರು ಒಂದು ಈ ಗೋವಿನ ಒಂದು ಕೊಟ್ಟಿಗೆಗೆ ಹೋಗಿ ಅಲ್ಲಿ ಹಸು ತಿನ್ನುವಂತಹ ಏನಾದರೂ ಒಂದು ಸ್ವಲ್ಪ ಆಹಾರವನ್ನು ಕೊಡಬೇಕು. ಒಂದು ಬಾಳೆಹಣ್ಣು, ಒಂದಷ್ಟು ಹುಲ್ಲು ಏನಾದರೂ ಒಂದು ಕೊಡಬೇಕು. ಕೊಟ್ಟು ಮನೆಗೆ ಬರಬೇಕು. ಮನೆಗೆ ಬಂದು ನಿಮ್ಮ ಮನೆ ದೇವರಿಗೆ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಬೇಕು. ಸಾಯಂಕಾಲ ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಗೋಧೂಳಿ ಸಮಯ ಅಂದರೆ ಎರಡು ಸಂಜೆ ಹೊತ್ತು ಗೋಧೂಳಿ ಸಮಯ. ಆ ಸಮಯದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಸುರಭಿ ಯಂತ್ರ ಅಂತ ಬರುತ್ತೆ. ಸುರಭಿ ಅಂದರೆ ಅದೇ ಹಸು ಕಾಮಧೇನು. ಆ ಸುರಭಿ ಯಂತ್ರವನ್ನು ಮನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ಇಟ್ಬಿಟ್ಟು ಅದರಲ್ಲಿ ಏನೇನು ಇಡಬೇಕು ಅಂತ ಹೇಳಿದ್ರೆ, ಆ ಯಂತ್ರ ಇಟ್ಬಿಟ್ಟು ಅದರ ಮುಂದೆ ಹಾಲು, ಗೋಮೂತ್ರ ಮತ್ತು ಸ್ವಲ್ಪ ಸ್ವಲ್ಪ ಒಂದು ಚೂಚೂ ಚೂಚೂರು ಇಡಬೇಕು ಗೋಮೂತ್ರ, ಮತ್ತು ಹಸುವಿನ ಒಂದು ಹಾಲಿನಲ್ಲಿ ಮಾಡಿರ್ತಕ್ಕಂಥ ಪ್ರಸಾದ, ಬೆಣ್ಣೆ, ಇದೆಲ್ಲವೂ ಹಸುವಿನ ಸಂಬಂಧಪಟ್ಟಿರ್ತಕ್ಕಂಥ ತುಪ್ಪ ಎಲ್ಲವನ್ನು ಒಂದು ಚೂಚು ಚೂರು ಇಟ್ಬಿಟ್ಟು ಆ ಒಂದು ವಿಶೇಷವಾಗಿರ್ತಕ್ಕಂಥ ಸುರಭಿ ಯಂತ್ರಕ್ಕೆ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಬೇಕಾದ್ರೆ ನೀವು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು, ಈ ಥರ ಎಲ್ಲ ಜಗಳಗಳು ತೊಂದರೆಗಳು ಪರಿಹಾರ ಮಾಡಿ ನಮಗೆ ಅನುಕೂಲವನ್ನು ಮಾಡಿಕೊಡುವಂಥ ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಸುರಭಿ ಯಂತ್ರ ಏನಿದೆ, ಆ ಯಂತ್ರ ಮತ್ತು ಆ ಯಂತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರ ಇದೆಲ್ಲವೂ ಕೂಡ ನಿಮ್ಮಲ್ಲಿದ್ದರೆ ನೀವು ಈ ಪೂಜೆಯನ್ನು ಮಾಡಿಬಿಟ್ರೆ ಹನ್ನೊಂದು ಸೋಮವಾರಗಳ ಕಾಲ ಬಹಳ ನಿಮಗೆ ಮನೆಯಲ್ಲಿ ಅನುಕೂಲ ಆಗತ್ತೆ, ಅಭಿವೃದ್ಧಿ ಆಗತ್ತೆ, ಎಲ್ಲ ಥರದಲ್ಲೂ ಯಶಸ್ಸು, ಮನೆಯಲ್ಲಿರುವಂಥ ದಾರಿದ್ರ್ಯಗಳು ಹೋಗುತ್ತೆ, ಸಂತಾನ ಆಗತ್ತೆ, ಇಂಥದ್ದೆಲ್ಲ ಆಗ್ತಾ ಬರುತ್ತೆ. ಹನ್ನೊಂದು ಸೋಮವಾರಗಳು ಕೂಡ ಹಸುವಿನ ಸೇವೆ ಮಾಡುವಂಥದ್ದು, ಕುಲದೇವರಿಗೆ ದೀಪ ಹಚ್ಚುವಂಥದ್ದು, ಜೊತೆಗೆ ಈ ಸುರಭಿ ಯಂತ್ರಕ್ಕೆ ಪೂಜೆ. ಆ ಸುರಭಿ ಯಂತ್ರ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಕೈಯಲ್ಲಿ ಬರದೇ ಇರಬೇಕು ಅಂತಹ ಯಂತ್ರವನ್ನು ನಾವು ತುಂಬ ಚೆನ್ನಾಗಿ ಅದು ಸಿದ್ಧಿ ಯಾರಾಗಿರ್ತಾರೆ ಅವರ ಕೈಯಿಂದ ನಿಮಗೆ ಕೊಡಿಸ್ತೀವಿ, ಜೊತೆಗೆ ಮಂತ್ರ ಕೊಡಿಸ್ತೀವಿ, ಮತ್ತು ಮಾಡುವಂತಹ ಒಂದಷ್ಟು ತಂತ್ರವನ್ನು ಕರೆಕ್ಟಾಗಿ ನಿಮ್ಗೆ ಹೇಳ್ಕೊಡ್ತೀವಿ. ಅದನ್ನು ಹೇ ನೀವು ಕರೆಕ್ಟಾಗಿ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಜೀವನದಲ್ಲಿ ಯಶಸ್ಸು ಅಭಿವೃದ್ಧಿ ಸಿಗುತ್ತೆ. ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಇದಾಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದೊಂದು ಅದ್ಭುತವಾಗಿರ್ತಕ್ಕಂಥ ಮಾಹಿತಿ. ನಮಸ್ಕಾರ.